ಅಷ್ಟು ಪ್ರೀತಿ ಪ್ರೀತಿಗೆ ಭಗವಂತ ನಮಗೇನು ಎಲ್ಲ ಸ್ವರವೇ ಅವರ ಕೀರ್ತಿಗೇನು ತೊಂದರೆ
ಏನು ಮಾಡ್ತಾ ಇದೆಯಾ? ಮೊಮೋಸ್ ಬೇಡ ಅಂತ ಹೇಳಿದೆ ತಾನೆ.
ಬೇಕು. ಇದಕ್ಕೆ ಅವನು ನಿಂತ್ಕೊಂಡು ಮಾಡ್ತಿಲ್ವಾ ಅಲ್ಲಿ ಕಾಣದಾಗಿದೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇವಾಗ ಮೊಮೋಸ್ ಮಾಡೋಕ್ಕೆ ನಾನು ಮಾಡಲ್ಲ ಅಂತ ಅಂದಿದ್ದಕ್ಕೆ ಅವಳು ಹೆಲ್ಪ್ ಮಾಡ್ತಾ ಇದ್ದಾಳೆ. ಏನು ಮಾಡ್ತಾ ಇದೆಯಾ?
ಕ್ಯಾರೆಟ್ ತುರಿತಿದ್ದೀನಿ.
ಕೈ ನೋವಾಯ್ತಾ ಕ್ಯಾರೆಟ್ ತುರಿದಿದ್ದಕ್ಕೆ?
ಹ್ಞೂ ಹ್ಞೂ
ಇದಕ್ಕೆ ಏನೇನು ಬೇಕು ಅಂತ ನೋಡೋಣ. ಫಸ್ಟಿಗೆ ಕ್ಯಾಬೇಜ್ ಸಣ್ಣದಾಗಿ ತುರ್ಕೋಬೇಕು. ನೋಡಿ, ಇವಳು ತುರಿತಾ ಇದ್ದಾಳೆ. ಚಾಪರಲ್ಲಿ ಈ ಥರ ಸಣ್ಣದಾಗಿ ಮಾಡ್ಕೋಬೇಕು. ದಪ್ಪ ಇದ್ದರೆ ಚೆನ್ನಾಗಿ ಬರಲ್ಲ ಮೊಮೋಸು, ಸಣ್ಣದಾಗಿರಬೇಕು. ಮತ್ತು ಕ್ಯಾರೆಟ್ನ ತುರ್ಕೊಂಡು ತೊಗೊಂಡಿರೋದು ಒಂದು ಸ್ವಲ್ಪ, ಒಂದೆರಡು ಕ್ಯಾರೆಟ್ ಅಷ್ಟು. ಇದು ಒಂದು ಅರ್ಧ kg ಅಷ್ಟಿದೆ ಕ್ಯಾಬೇಜು. ಇಲ್ಲಿ ಕ್ಯಾಪ್ಸಿಕಮ್ನ ಇದು ಮಾಡ್ತಿದ್ದಾಳೆ, ತುರಿತಾ ಇದ್ದಾಳೆ. ನಾವು ಫಸ್ಟಿಗೆ ಇದು ಮೂರನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಬಿಟ್ಬಿಡ್ಬೇಕು ಒಂದು 5 ನಿಮಿಷ. ಅದು ಚೆನ್ನಾಗಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಆಚೆ ಬಂದ್ಬಿಡಬೇಕು. ಇಲ್ಲ ನಾವು ಹಂಗೆ ಮಾಡಲಿಲ್ಲ ಅಂದರೆ ನಾವು ಡೈರೆಕ್ಟಾಗಿ ಫಿಲ್ಲಿಂಗ್ ಒಳಗೆ ಇಟ್ಟಾಗ ಏನಾಗುತ್ತೆ ಅಂದರೆ ನೀರು ಜಾಸ್ತಿಯಾಗಿ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿರಲ್ಲ ಅವಾಗ. ಕ್ಯಾಪ್ಸಿಕಮ್ನ ಹಾಕ್ಕೊಂಬಿಡೋಣ. ಉಪ್ಪು ಹಾಕ್ಬಿಟ್ಟು ನಾವು ಇಟ್ಟಿದ ತಕ್ಷಣ ಏನಾಗುತ್ತೆ, ಆ ನೀರೆಲ್ಲ ಬಿಟ್ಕೊಳ್ಳುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕಿದು. ಆ ನೀರು ಬಿಟ್ಕೊಂಡ್ಮೇಲೆ ಅದನ್ನೆಲ್ಲ ಹಿಂಡಿ ನೀಟಾಗಿ ನೀರು ಸಪ್ರೇಟ್ ಮಾಡ್ಕೋಬೇಕು. ಇದಕ್ಕೆ ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡ್ಕೋಬೇಕು. ಅದನ್ನೇನು ನೀರು ತಕ್ಕೊಳ್ಳೋದು ಬೇಡ, ಅದು ನನಗೆ ಹಾಕ್ಕೋಬೋದು. ಇದು ಮೂರು ಮಾತ್ರ ನೀರು ತೆಗ್ದು ನಾವು ರೆಡಿ ಮಾಡಿ ಇಟ್ಕೊಳ್ಳೋಣ. ಶುಂಠಿ ಒಂದು ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ, ಒಂದು ಇಂಚಷ್ಟು ಶುಂಠಿ, ಒಂದು ಸ್ಪೂನಷ್ಟು ಆಗುತ್ತೆ, ತುರಿದಿಟ್ಕೊಂಡಿದ್ದೀನಿ ಸಣ್ಣದಾಗಿ. ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಒಂದು 4 ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸ್ಟಫಿಂಗ್ಗೆ ಇಷ್ಟೇ, ಈರುಳ್ಳಿ ಒಂದು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಆ ಬೈಂಡಿಂಗ್ಗೆ ಬೇಕಾಗೋ ಮೈದಾ ಹಿಟ್ಟನ್ನ ಕಲಸಿಟ್ಕೊಂಡ್ಬಿಡ್ತೀನಿ. ಒಂದು ಅರ್ಧ kg ಅಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ನಾನು. ಇದನ್ನು ಜರಡಿ ಇಟ್ಕೊಂಬಿಡೋಣ. ಇದಕ್ಕೆ ರುಚಿಗೆ ಬೇಕಾದಷ್ಟು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟು ಕಲ್ಸ್ಕೊತೀವಲ್ಲ ಅದೇ ಥರನೇ ಒಂದೆರಡು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕದು ಉಂಡೆ ಮಾಡ್ಕೋಬೇಕಿದು. ಎಷ್ಟು ಚಿಕ್ಕ ಚಿಕ್ಕದು ಅಂದರೆ ನೋಡಿ, ನಿಮಗೆ ಗೊತ್ತಿರುತ್ತೆ ಮೊಮೋಸ್ ಎಷ್ಟಿರುತ್ತೆ ಅಂತ. ಇದನ್ನು ಹೊಸಿದ್ರೆ ಒಂದಿಷ್ಟು ಅಗಲ ಆಗುತ್ತೆ. ಇಷ್ಟಿಷ್ಟು ಚಿಕ್ಕ ಚಿಕ್ಕ ಗೋಲಿ ಬರುತ್ತಲ್ಲ ಅಷ್ಟಿಷ್ಟು. ಇದನ್ನೆಲ್ಲ ಇವಾಗ ಇವಳು ಹೊಸ್ದು ಕೊಡ್ತಾಳೆ ನನ್ನ ಮಗಳು.
ನಾನು ಎಲ್ಲ ನನ್ನ ಕೈಲೇ ಮಾಡಿಸ್ತಿದ್ದೆ ಆವಾಗ್ಲಿಂದ.
ನೀನೇ ತಾನೇ ತಿನ್ನಬೇಕು ಅಂದಿದ್ದು.
ಏಕೀ
ಮೋಮೋಸ್ ಮಮೂಸೇ ಬರುತ್ತೆ ನನಗೆ. ಮೋಮೋಸ್ಗೆ ಒಂದು ಚಟ್ನಿ ಮಾಡಬೇಕಾಗುತ್ತೆ. ನಾನಿಲ್ಲಿ ಒಂದು 4-5 ಟೊಮೆಟೊನ ಸಣ್ಣ ಸಣ್ಣದು ಬೇಯಿಸಿಟ್ಕೊಂಡಿದ್ದೀನಿ. ಅದ್ರ ಜೊತೆ ಬ್ಯಾಡಿಗೆ ಮೆಣಸಿನ್ಕಾಯಿನೂ ಬೇಯಿಸಿಟ್ಕೊಂಡಿದ್ದೀನಿ ಒಂದು 10. ಇದೆರಡನ್ನು ಸೇರಿಸ್ಕೊಂಡು ರುಬ್ಕೋಬೇಕು. ನೀವಿಲ್ಲಿ ಈ ಟೊಮೆಟೊದು ಚಿಪ್ಪೆ ಬೇಕಿದ್ರೆ ತೆಗ್ಕೋಬೋದು, ಇಲ್ಲ ಹಂಗೇನೂ ಹಾಕ್ಕೊಂಡು ರುಬ್ಕೋಬೋದು. ತೆಗಿಲೇಬೇಕಂತೇನಿಲ್ಲ, ತಣ್ಣಗೆ ಮಾಡಿಕೊಂಡು ರುಬ್ಬಬೇಕು. ಇದಕ್ಕೆ ನೀರು ಬೇಕಿದ್ರೆ ಇದನ್ನೇ ಬಳಸ್ಕೋಬೋದು. ಮತ್ತು ಇದ್ರ ಜೊತೆ ಒಂದು 4-5 ಎಸ್ಲಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕು, ಆಮೇಲೆ ಹಾಕ್ಕೊಳ್ಳೋಣ. ಫಸ್ಟಿಗೆ ಇದನ್ನು ರುಬ್ಕೊಂಬಿಡ್ತೀನಿ ನಾನು. ಇದಕ್ಕೆ ಒಂದು ಸ್ಪೂನ್ನಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋಣ. ಇವಾಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ನಾನು. ಇಷ್ಟೇ ಚಟ್ನಿ ಇದು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಾಡಿಸ್ಕೋಬೇಕು. ನಾನು ತುಂಬ ಈಸಿ ಮೆಥಡಲ್ಲಿ ತೋರಿಸಿದ್ದೀನಿ ನೋಡಿ. ಮಾಡಿ ಮಾಡಿ ಹಾಕಷ್ಟೆ. ನೋಡ್ದಾ ಈಸಿ ಮೆಥಡು? ಒಂದೊಂದೇ ಇಟ್ಕೊಂಡು ಕೂತಿದ್ಯಾ. ಇದೆಲ್ಲ ನೋಡ್ಕೋಬೇಕು, ಅಡುಗೆ ಮಾಡುವಾಗ ಬಂದು ನೋಡ್ಕೋಬೇಕು ಹೆಂಗೆ ಮಾಡ್ತಾರೆ ಏನು ಅಂತ.
She's nagging me. ಓದೋ ಬದಲು ಅಡುಗೆ ಮಾಡೋದು ನೋಡ್ಕೊಂಡು ಕೂತ್ಕೊಂತೀನಿ ನಾನು.
ಓದಬೇಕು, ಜೊತೆಲಿ ಅಡುಗೆನೂ ಮಾಡಬೇಕು. ಬರೀ ಓದ್ಕೊಂಡು ಕೂತ್ಕೊಂಡ್ರೆ ಹೊಟ್ಟೆ ತುಂಬುತ್ತಾ? ನಾನು ಇದೊಂದು ಬಾಣಲಿಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ನಾವು ಚಟ್ನಿ ಮಾಡ್ಕೊಂಡ್ವಲ್ಲ, ಇದನ್ನು ಎಣ್ಣೆಲಿ ಸ್ವಲ್ಪ ಬಾಡಿಸ್ಕೋಬೇಕು. ಆವಾಗ ನೀವು ಜಾಸ್ತಿ ದಿನ ಇದನ್ನು ಸ್ಟೋರ್ ಮಾಡ್ಕೋಬೋದು, ಬಾಳಿಕೆ ಬರುತ್ತೆ, ಜಾಸ್ತಿ ದಿನ ಹಾಳಾಗಲ್ಲ. ಈ ಟೊಮೆಟೊ ಇದಾಗಿರೋದ್ರಿಂದ, ಪ್ಯೂರಿ ಆಗಿರೋದ್ರಿಂದ ಸ್ವಲ್ಪ ಸಿಡಿಯುತ್ತೆ. ಏನಾದರೂ ಮುಚ್ಚಿಟ್ಕೊಂಡು ಮಾಡ್ಕೋಬೇಕು ಅಷ್ಟೇ. ಇದು ಚಟ್ನಿ ರೆಡಿ ಆಯಿತು. ಇವಾಗ ನೋಡಿ, ಇದು ನೆನೆಸಿಟ್ಕೊಂಡ್ವಲ್ಲ, ಇವಾಗ ನೀರು ಬಿಟ್ಟಿದೆ ಎಲ್ಲ, ಇದನ್ನು ಚೆನ್ನಾಗಿ ಹಿಂಡ್ಕೋಬೇಕು ನಾವು. ನೋಡಿ ನೋಡಿ ಎಷ್ಟು ರಸ ಬಂದಿದೆ ಅಂತ. ಇದನ್ನ ವೇಸ್ಟ್ ಮಾಡೋದು ಬೇಡ, ನಾವೇನೋ ಚಪಾತಿ ಮಾಡ್ಕೊಳ್ಳುವಾಗ ಅದಕ್ಕೆ ಸೇರಿಸ್ಕೋಬೋದು. ತುರಿದಿರೋ ಶುಂಠಿ ಹಾಕೊತಾ ಇದ್ದೀನಿ. ಮತ್ತೆ ಹಸಿರು ಮೆಣಸಿನ್ಕಾಯಿ ಹಾಕೊಳ್ಳೋಣ. ಹಸಿರು ಮೆಣಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡು ಒಂದ್ಸಾರಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇದು ವೆಜಿಟೇಬಲ್ ಮಿಕ್ಸ್ನ ಸೆಂಟ್ರಲ್ಲಿ ಇಟ್ಕೊಂಡು ನಾವು ಮೋದಕ ಮಾಡ್ತೀವಲ್ಲ, ಆ ಥರ ಬೇಕಾದರೂ ಮಾಡ್ಕೋಬೋದು. ಆ ಥರ ಇಲ್ಲ ಅಂದರೆ ನೋಡಿ, ಇದು ಒಂದಕ್ಕೊಂದು ಒಂದಕ್ಕೊಂದು ಹಿಂಗೆ ಅಟ್ಯಾಚ್ ಮಾಡ್ಕೊತ ಹೋಗೋದಷ್ಟೆ. ತುಂಬ ಸುಲಭ ಇದು. ಹಿಂಗೆ ಅದು ಎಡ್ಜಸ್ನ ಈ ಥರ ಅಟ್ಯಾಚ್ ಮಾಡ್ಕೊಂಡು ಹೋಗ್ಬೇಕು.
I'm watching One Piece. Oh no.
ನೋಡಿ, ತುಂಬ ಸುಲಭ. ನಿಮ್ಗೆ ಈ ಥರ ಬರಲಿಲ್ಲ ಅಂದರೆ ನಾವು ಮೋದಕ ಮಾಡ್ತೀವಲ್ಲ, ಆ ಥರನೂ ಮಾಡ್ಕೋಬೋದು ಈಸಿಯಾಗಿ. ಅದೇ ಶೇಪೇ ಅಂತ ಏನಿಲ್ಲ, ನಿಮ್ಗೆ ಯಾವ ಶೇಪ್ ಈಸಿನೋ ಆ ಥರ ಮಾಡ್ಕೋಬೋದು. ಮೋಮೋಸ್ ಹೆಂಗೆ ಮಾಡಿದ್ರು ಚೆನ್ನಾಗೇ ಇರುತ್ತೆ. ನೋಡಿ, ನಾನಿಲ್ಲಿ ಒಂದು ಸ್ಟೀಮರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಗ್ರೀಸ್ ಮಾಡಿಕೊಂಡು ನಾನಿಲ್ಲಿ ಮೋಮೋಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನೆಲ್ಲ ನೋಡಿ ಈ ಥರ ಎಲ್ಲ ಪ್ಲೇಸ್ ಮಾಡಿಕೊಂಡು ಇದನ್ನು ಸ್ಟೀಮರಲ್ಲಿ ಬೇಯಿಸ್ಕೋಬೇಕು. ಒಂದು 7-8 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಇದು 10 ನಿಮಿಷ ಬೇಯಿಸಿದ್ದೀನಿ ನಾನು ಇದನ್ನು. ನೋಡಿ, ಚೆನ್ನಾಗಿ ಬೆಂದಿದೆ. ಇವಾಗ ನಿಧಾನವಾಗಿ ಒಂದೊಂದೇ ತೆಗ್ದಿಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಟ್ರಾನ್ಸ್ಪರೆಂಟ್ ಆಗಬೇಕು, ಅವಾಗ ಬೆಂದಿರುತ್ತೆ ಒಳಗೆ ಚೆನ್ನಾಗಿ.
ನಾನಾ?
ಚೆನ್ನಾಗಿದೆ. ಚೆನ್ನಾಗಿದೆ.
ಹ್ಮ್.
ತಿಂತಾ ಇದ್ರೆ ಸ್ಟಾಪ್ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ಮೋಮೋಸು. ಹೊರಗಡೆ ತಗೊಳ್ಳೋದಕ್ಕಿಂತ ಚೆನ್ನಾಗೇ ಬಂದಿದೆ. ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.